ಸರ್, ನನ್ನ ಹೆಸರು ಬಂದು ಗಣೇಶ್ ಅಂತ. I am from Mysuru ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ಮೈಸೂರಲ್ಲಿ JSS Ooty college ರೋಡಲ್ಲಿ, ಊಟಿ ಕಾಲೇಜ್, ಊಟಿ ರೋಡ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ ನಾನು.
ಏನು ಓದ್ತಾ ಇದ್ದೀರಾ?
ಫಸ್ಟ್ ಇಯರ್ BSc ಮಾಡ್ತಾ ಇದ್ದೀನಿ.
ಏನಿದು?
ಸರ್, ಇದು ಈ ಕಾನ್ಸೆಪ್ಟ್ ಬಂದು ಬಯೋಚಾರ್ ಅಂತ. ಇದು ಇಲ್ಲಿ ನಮ್ಮ ಸುತ್ತೂರಲ್ಲಿ ನಾವಿದು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಇದರಿಂದ ಉಪಯೋಗ ಏನು ಅಥವಾ ದುರುಪಯೋಗ ಏನು, ಇದರ ಕಂಪ್ಲೀಟ್ ಮಾಹಿತಿನ ನಮಗೆ ಕೊಡ್ತೀನಿ. ಈಗ ನಾವು ಖಂಡಿತವಾಗಿ ನೋಡ್ತೀವಿ, ರೈತರು ಏನು ಮಾಡ್ತಾರೆ, ನಮ್ಮ ಜಮೀನುಗಳಲ್ಲಿ ಎಷ್ಟೋ ಡ್ರೈ ವೇಸ್ಟ್ ಅಂತಂದರೆ ಏನು ಮಾಡ್ತೀವಿ ನಾವು, ಕಟ್ಟಿಗೆಗಳು ಆಗಿರ್ಬೋದು, ಈ ಗರಿಗಳಾಗಿರ್ಬೋದು ತುಂಬ ಸಿಗುತ್ತೆ ಸರ್. ಇದನ್ನು ನಾವು ರೈತರು ಏನು ಮಾಡ್ತಾರೆ, ಬೆಂಕಿ ಹಚ್ಚಿ ಅದನ್ನು ವೇಸ್ಟನ್ನ ಹಾಗೆ ಬೂದಿ ಮಾಡಿಬಿಡ್ತಾರೆ, ಅಥವಾ ಅವ್ರ ಮನೆಗೆ ತೊಗೊಂಡೋಗಿ ಏನೋ ಬೇರೆ ಬೇರೆ ಉಪಯೋಗಿಸ್ಕೋಸ್ಕರ, ನೀರೊಳಗೆ ಕಾಯಿಸ್ಕೊಳ್ಳೋಕ್ಕೋಸ್ಕರ ಯೂಸ್ ಮಾಡ್ಕೋತಾರೆ. ಅದ್ರ ಬದಲಾಗಿ ಅವ್ರು ಮಾಡ್ತಾ ಇರೋದೇ ಕೃಷಿ ಅಲ್ವಾ? ಆ ಕೃಷಿಗೆ ಉತ್ಪತ್ತಿಗೆ ಅಂತಂದರೆ ಹೆಲ್ಪ್ ಆಗೋ ರೀತಿಯಲ್ಲಿ ಏನಾರ ನಾವು ಕನ್ವರ್ಟ್ ಮಾಡ್ಕೊಳ್ಳೋದಾದ್ರೆ ಏನು ಮಾಡ್ಬೋದು ಅಂತಂದರೆ ಜೈವಿಕ ಇದ್ಲು ಅಥವಾ ಬಯೋಚಾರ್ ಅಂತ ನಾವು ಇದು ಕಾನ್ಸೆಪ್ಟನ್ನು ಮಾಡ್ಬೋದು. ನಾವು ನೋಡ್ಬೋದು ಈ ರೀತಿ ಇರುತ್ತೆ ಇದು. ಇದನ್ನು ಹೇಗೆ ಮಾಡ್ಕೊಳ್ಳೋದು, ಇದರಿಂದ ಉಪಯೋಗ ಏನು? ಫಸ್ಟ್ ನಮಗೆ ಬೇಸಿಕಲಿ ಗೊತ್ತು, ಒಂದು ಕಡೆ ಒಂದು ಅಂತಂದರೆ ಒಂದು ಓಪನ್ ಫೀಲ್ಡಲ್ಲಿ ನಾವು ಎಲ್ಲ ಸೌದೆಗಳನ್ನು ಇಟ್ಟು ಬೆಂಕಿ ಹಚ್ಬಿಟ್ರೆ ಅದು ಬೇಗ ಹತ್ತು ಉರಿದೋಗ್ಬಿಡುತ್ತೆ. ಕಾರಣ ಅದಕ್ಕೆ ಆಕ್ಸಿಜನ್ ಸಪ್ಲೈ ತುಂಬ ಸಿಗುತ್ತೆ ಒಂದು ಫೀಲ್ಡ್ನಲ್ಲಿ. ಸೊ ನಾನೇನು ಮಾಡ್ತೀನಿ, ಆಕ್ಸಿಜನ್ ಇದ್ದರೆ ತಾನೇ ಅದು ಬೇಗ ಅದು ಉರಿದೋಗೋದು. ನಾನು ಅದ್ರ ಬದಲು ಏನು ಮಾಡ್ತೀನಿ, ಆಕ್ಸಿಜನ್ನ ಕಡಿಮೆ ಕೊಡ್ತೀನಿ ಈ ಕಂಟೈನರ್ಸಲ್ಲಿ. ಅಲ್ಲಕ್ಕೋ ವೇಸ್ಟನ್ನೇ ತಂದು ಈ ಕಂಟೈನರ್ಸ್ ಒಳಗೆ ಹಾಕಿ ಆಕ್ಸಿಜನ್ನ ನಾನು ಕಡಿಮೆ ಸಪ್ಲೈ ಮಾಡ್ತೀನಿ. ನೀವು ಹೇಗೆ ನೀವು ಕಡಿಮೆ ಸಪ್ಲೈ ಮಾಡ್ತೀನಿ ಅಂತ ಕೇಳ್ಬೋದು. ಹೇಗೆ ಅಂತಲೇ ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು. ಈ ಡ್ರಮ್ನ ಒಳಗಡೆ ಕೆಳಗಡೆ ನಾವು ಒಂದಷ್ಟು 50 ತೂತುಗಳನ್ನ ಮಾಡ್ಕೊಂಡಿರ್ತೀವಿ, ಹೋಲ್ಸ್ಗಳನ್ನ ಮಾಡ್ಕೊಂಡಿರ್ತೀವಿ. ಅದು ಬಿಟ್ಟು ಈ ಡ್ರಮ್ಸ್ಗಳಲ್ಲಿ ಸೈಡ್ಗಳಲ್ಲಿ ಹೋಲ್ಸ್ಗಳನ್ನ ಮಾಡ್ಕೊಂಡಿರ್ತೀವಿ, ಒಂದು 10 ಹೋಲ್ಸ್ಗಳನ್ನ ಮಾಡ್ಕೊಂಡಿರ್ತೀವಿ. ಕಾರಣ ಏನು ಅಂತಂದ್ರೆ ಲಿಮಿಟೆಡ್ ಆಕ್ಸಿಜನ್, ಆಕ್ಸಿಜನ್ ಪ್ರಮಾಣ ಕಡಿಮೆ ಇರಲಿ ಅಂತ, ಅದು ಎಷ್ಟು ಉರಿಯೋಕೆ ಎಷ್ಟು ಬೇಕು ಅಷ್ಟು ಮಾತ್ರ ಸಪ್ಲೈ ಆಗುತ್ತೆ. ನಂತರ ಏನು ಮಾಡ್ತೀವಿ ಅಂತಂದ್ರೆ ಇದ್ರ ಮೂಲಕ ನಾವು ಜೈವಿಕ ಇದೆಲ್ಲ ತಯಾರು ಮಾಡ್ಕೋತೀವಿ. ಆ ಪ್ರೊಸೀಜರ್ ಹೇಗೆ ಅಂತಂದ್ರೆ, ಆ ಕಾರ್ಯ ಹೇಗೆ ಅಂತಂದ್ರೆ ನೋಡಿ, ಇದು ಟ್ಯಾಂಕ್. ಈ ಒಂದು ಡ್ರಮ್ ಒಳಗೆ ನಾನು ಏನು ಮಾಡ್ತೀನಿ ಅಂತಂದ್ರೆ ಕಾಂಪೊನೆಂಟ್ಸ್ಗಳನ್ನ ಹಾಕ್ತೀನಿ, ಅಂದ್ರೆ ಡ್ರೈ ಕಾಂಪೊನೆಂಟ್ಸ್ಗಳನ್ನ ಹಾಕ್ತೀನಿ. ನಾನು ಇವಾಗ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಗರಿ ಮಾತ್ರ ಹಾಕೊಂಡಿದ್ದೀನಿ, ಎಲ್ಲ ಕಡೆ ಗರಿ ಮಾತ್ರ ಇದೆ. ಯಾಕೆ ಅಂದ್ರೆ ಕಾರಣ, ಗರಿ ಮಾತ್ರ ಹಾಕಿದ್ರೆ ನಮಗೆ ಗರಿ ಜೊತೆಗೆ ಬೇರೆ ಬೇರೆ ವಸ್ತುಗಳನ್ನ ಹಾಕಿದ್ರೆ ಬೇರೆ ವಸ್ತುಗಳು ಉರಿಯೋಕೆ ತುಂಬಾ ಜಾಸ್ತಿ ಸಮಯನ ತಗೊಳುತ್ತೆ, ಗರಿ ಬೇಗ ಉರಿದೋಗ್ಬಿಡುತ್ತೆ, ಗರಿ ಬೇಗ ಉರಿದು ಬೂದಿ ಆಗ್ಬಿಡುತ್ತೆ ಆ ಒಂದು ಕಾಂಪೊನೆಂಟ್ಸ್ ಉರಿಯೋ ಟೈಮ್ನಲ್ಲಿ. ಅದಕ್ಕೋಸ್ಕರ ನಾವು ಒಂದೇ ಕಾಂಪೊನೆಂಟ್ನ ಹಾಕೊಳ್ಳೋದು ಬೆಟರ್. ಸೊ ನಂತರ ನಾವು ಹಾಕಿ ಏನು ಮಾಡ್ತೀವಿ ಅಂತಂದ್ರೆ ಈ ಕ್ಯಾಪ್ನ ಹಾಕಿ ಫುಲ್ ಲಾಕ್ ಮಾಡ್ತೀವಿ. ಯಾವ ರೀತಿ ಲಾಕ್ ಮಾಡ್ತೀವಿ ಅಂದ್ರೆ, ಲಾಕ್ ಮಾಡಿದಾಗ ಹೀಗಾಗಿರುತ್ತೆ ನೋಡಿ. ಈ ಥರ ನಾವು ಫಿಲ್ ಮಾಡಿ ಫಿಟ್ ಆಗಿ ಇದನ್ನು ಲಾಕ್ ಮಾಡ್ತೀವಿ. Because ಒಳಗೆ ಏರ್ ಕಾಂಪೊನೆಂಟ್ ಹೋಗ್ಬಾರ್ದು ಅಂತ. ಏರ್ ಹೋದಷ್ಟು ಏನಾಗುತ್ತೆ, ಒಳಗೆ ನಾವು ಮಾಡ್ಕೊಂಡಿರೋ ಇದ್ದಲ್ಲೆಲ್ಲ ಬೂದಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಫುಲ್ ಫಿಟ್ ಮಾಡ್ತೀವಿ. ನಂತರ ಈ ಹೋಲ್ ಮೂಲಕನೇ ಒಳಗೆ ನಾವು ಬೆಂಕಿ ಹಾಕ್ತೀವಿ. ಬೆಂಕಿ ಹಾಕಿ ಸ್ವಲ್ಪ ಅದು ಉರಿಬೇಕಾದ್ರೆ ಏನು ಮಾಡ್ತೀವಿ, ಇದು ಬಂದು ಚಿಮ್ನಿ ಅಂತ ಕರಿತೀವಿ ನಾವು. ಈ ಚಿಮ್ನಿಯನ್ನು ಆ್ಯಡ್ ಮಾಡ್ತೀವಿ. ನೀವಿಲ್ಲಿ ನೋಡ್ಬೋದು, ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಲಾಕ್ ಮಾಡ್ತೀವಿ. ನಂತರ ಏನಾಗುತ್ತೆ, ಇವು ಒಳಗಿಂದ ಬರುವಂಥ ಹೊಗೆ ನಮ್ಮ ಮುಖಕ್ಕೆ ಬೀಳಲ್ಲ, ನಮ್ಮ ಮುಖಕ್ಕಿಂತ ಅವಾಯ್ಡ್ ಆಗಿ ಮೇಲ್ಗಡೆಯಿಂದ ಅದು ರಿಮೂವ್ ಆಗುತ್ತೆ. ನಂತರ ಏನು ಮಾಡ್ತೀವಿ, ಇದು ಒಂದು 1ರಿಂದ 1.5 ಗಂಟೆ ತಗೊಳುತ್ತೆ ಅವರ್ ಅಂತಲೇ ಫುಲ್ ಬೇಯಕ್ಕೆ. ಲಿಮಿಟೆಡ್ ಆಕ್ಸಿಜನ್ ಮಾತ್ರ ಬೇಯ್ತಾ ಇರುತ್ತೆ. ಮತ್ತೆ ನಂತರ ಏನು ಅಂತಂದ್ರೆ ನಾವು ಯಾವ ಕಾಂಪೊನೆಂಟ್ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾವು ದಪ್ಪ ದಪ್ಪ ಮರಗಳನ್ನ ಹಾಕಿದ್ರೆ ಸ್ವಲ್ಪ 2 ಅವರ್ ಆಗ್ಬೋದು, ಆ ರೀತಿ ಅಂದರೆ ಡಿವೈಡ್ ಆಗುತ್ತೆ. ನೆಕ್ಸ್ಟ್ ಬಂದು ಇದು ಒಳಗಡೆ ಉರಿತಾ ಇದೆಯಾ ಬೇಯ್ತಾ ಇದೆಯಾ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಮೇಲ್ಗಡೆಯಿಂದ ನಾವು ಹಿಂಗೆ ಎತ್ಕೊಂಡು ನೋಡೋಕ್ಕಾಗುತ್ತಾ? ಆಗಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ವಾಟರ್ ಬಾಟಲ್ ತಗೋತೀವಿ, ತೂತು ಮಾಡಿ ಸುತ್ತ ನೀರು ಹಾಕೊಂಡ್ಬರೋದು. ಈ ಡ್ರಮ್ ಸುತ್ತೆಲ್ಲ ನೀರು ಹಾಕೊಂಡು ಬರೋದು. ನೀರು ಹಾಕೊಂಡು ಬಂದಾಗ ಏನಾಗುತ್ತೆ, ನಮಗೆ ಚುರ್ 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 ಅಂತ ನೀರು ಸೌಂಡ್ ಬರುತ್ತೆ ನಮಗೆ. ಆ ಶಬ್ದ ಕೇಳಿಸಿದಾಗ ಅಲ್ಲಲ್ಲಿ ಅದು ಬೇಯ್ತಾ ಇದೆ ಅಂತ ಗೊತ್ತಾಗುತ್ತೆ. ಎಲ್ಲಿ ಬೇಯ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಸೌಂಡ್ ಬರಲ್ಲ. ಅಂತ ಟೈಮಲ್ಲಿ ನಾವೇನು ಮಾಡಬೇಕು, ಈ ಚಿಮ್ನಿಯನ್ನು ರಿಮೂವ್ ಮಾಡಿಬಿಟ್ಟು ಒಳಗಡೆ ಒಂದು ದೊಡ್ಡ ಕೋಲ್ ತಗೊಂಡು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡುವಂಥದ್ದು. ಈ ಬೆಂಕಿನ ಸ್ಪ್ರೆಡ್ ಮಾಡ್ತೀವಿ. ನಂತರ ಎಲ್ಲ ಕಡೆನೂ ಈಕ್ವಲ್ ಆಗಿ ಉರಿಯುತ್ತೆ. ಉರಿದಾಗ ನಮಗೆ ಹೇಗೆ ಗೊತ್ತಾಗುತ್ತೆ? ಸೊ ಸ್ವಲ್ಪ ಹೊತ್ತು ಆದಮೇಲೆ ಈ ಚಿಮ್ನಿಯನ್ನು ಓಪನ್ ಮಾಡಿ ನೋಡಿದಾಗ ನಮಗೆ ಕೆಂಡ ಕೆಂಡದ ರೀತಿ ಕಾಣಿಸುತ್ತೆ. ಆಗ ನಾವೇನು ಮಾಡಬೇಕು ಅಂದರೆ ತಕ್ಷಣ ಈ ಕ್ಯಾಪನ್ನು ನಾವು ಹಾಕಿ ಸೇಮ್ ಹಾಗೆ ನಾವು ಇಲ್ಲಿ ನೋಡ್ಬೋದು ನೀವು, ಮತ್ತೆ ನಾವು ಲಾಕ್ ಮಾಡಬೇಕಾಗುತ್ತೆ. ಲಾಕ್ ಮಾಡಿದ ನಂತರ ಈ ಹೋಲ್ಗಳು, ಈ ತೂತುಗಳೇನಿದೆ ಸುತ್ತ ಒಂದು 10 ತೂತುಗಳು, ಅದನ್ನು ನಾವು ಮುಚ್ಚಬೇಕು. ಯಾವುದರಿಂದ ಮುಚ್ಚಬೇಕು ಅಂದರೆ ಕೆಮ್ಮಣ್ಣು, ಕೆಸರು ಅಥವಾ ತೊಪ್ಪೆಯಿಂದ ನಾವು ಅದನ್ನು ಫಿಲ್ ಮಾಡಬೇಕು. Because ಒಳಗೆ ಏರ್ ಅಂತಾರೆ ಗಾಳಿ ಮತ್ತೆ ಹೋಗಬಾರ್ದು. ಗಾಳಿ ಮತ್ತೆ ಹೋದರೆ ನಾವು ಮಾಡಿರೋಂಥ ಇದಲ್ಲೆಲ್ಲ ಗಾಳಿಗೆ ಅದು ಕಂಟಾಮಿನೇಟ್ ಆಗಿ ಏನಾಗುತ್ತೆ ಅಂತಂದರೆ ಬೂದಿ ಆಗಿಬಿಡುತ್ತೆ. ಅದರಿಂದ ಉಪಯೋಗ ಇರಲ್ಲ, ಪ್ರಯೋಜನ ಇರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಒಂದು ತೂತುಗಳನ್ನೆಲ್ಲ ಮುಚ್ಚಿಬಿಡ್ಬೇಕು. ಮುಚ್ಚಿದ ನಂತರ ಇದನ್ನು ಆರಾಕ್ಬಿಡಿ. ಅದೊಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಆರಾದ ನಂತರ ಓಪನ್ ಮಾಡಿದಾಗ ನಮಗೆ ಒಳಗೆ ಏನು ಹಾಕಿರ್ತೀವಿ ಆ ಕಾಂಪೊನೆಂಟ್ಸು ನಾನು ನಿಮಗೆ ತೋರಿಸಿದ ರೀತಿ ಈ ರೀತಿ ಸಿಗುತ್ತೆ. ನೀವು ಇದರಲ್ಲಿ ಅಬ್ಸರ್ವ್ ಮಾಡ್ಬೋದು, ಇದೊಂದು ಸಣ್ಣ ಕಡ್ಡಿ. ಈ ಸಣ್ಣ ಕಡ್ಡಿನೂ ಕೂಡ ಇದ್ಲಾಗಿದೆ ಇಲ್ಲಿ. ಈ ಸಣ್ಣ ಕಡ್ಡಿನ ನಾವು ಕೈಲಿ ಹಿಡ್ಕೊಂಡು ಬೆಂಕಿ ಪಟ್ಟಣ ತಗೊಂಡು ಹಚ್ಬಿಟ್ರೆ 2 ಸೆಕೆಂಡ್ಗೆ ಇದು ಬೂದಿ ಆಗ್ಬಿಡುತ್ತೆ. ಆದರೆ ಇಲ್ಲಿ ಬೂದಿ ಆಗಿಲ್ಲ, ಇದು ಕೂಡ ಇದ್ದಲಾಗಿ ಅದು ಫಾರ್ಮ್ ಆಗಿದೆ. ಸೊ ನೋಡಿ, ಇದರೆಲ್ಲ ಇದು ಇದ್ದಾಗಿದೆ. ಸರಿ ಗುರು, ನಾನು ಇದು ಇದ್ಲು ಮಾಡಿಬಿಟ್ಟೆ, ಇದರಿಂದ ನನಗೆ ಏನು ಪ್ರಯೋಜನ? ಇದ್ಲು ಮಾಡೋದೇನೋ ಮಾಡಿಬಿಟ್ಟು ನಂತರ ಇದನ್ನು ನೋಡಿ ನಾವು ಈಸಿಯಾಗಿ ಇದನ್ನು ಪುಡಿ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನೋಡಿ, ನಾವು ಈಸಿಯಾಗಿ ಪುಡಿ ಮಾಡ್ಬೋದು. ಈ ಪುಡಿನ ಏನು ಮಾಡಬೇಕು ಅಂತಂದರೆ ಈ ಎರೆಗೊಬ್ಬರದ ಜೊತೆ ನಾವೇನು ಮಾಡಬೇಕು ಅಂದರೆ ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ನಮ್ಮ ಗಿಡಗಳಿಗೆ, ನಮ್ಮ ಜಮೀನುಗಳಿಗೆ ಅಪ್ಲೈ ಮಾಡ್ಕೊಂಡು ಬರುವಂಥದ್ದು. ಅಪ್ಲೈ ಮಾಡೋದ್ರಿಂದ ಏನು ಪ್ರಯೋಜನ? ನಮ್ಮ ಗಿಡಗಳಿಗೆ ಕಾರ್ಬನ್ ಕಂಟೆಂಟ್, ಕಾರ್ಬನ್ ಸೋರ್ಸ್ ಆಗಿ ಇದು ಆ್ಯಕ್ಟ್ ಮಾಡುತ್ತೆ. ಮತ್ತು ಕಾರ್ಬನ್ ಸಿಗೋದ್ರಿಂದ ಏನಾಗುತ್ತೆ ಅಂತಂದರೆ ಬೆಳವಣಿಗೆ, ಹಣ್ಣುಗಳ ಬೆಳವಣಿಗೆ ಆಗಿರ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಸರ್. ಕಾರ್ಬನ್ ಕಾಂಪೌಂಡ್ಸ್ಗೆ ನಾನು ಗೊಬ್ಬರನೇ ಹಾಕ್ತೀನಪ್ಪ, ನೀನು ಇದರಿಂದ ಏನು ಪ್ರಯೋಜನ? ನೀವು ಗೊಬ್ಬರ ಹಾಕಿದಾಗ ಕೃಷಿಯಿಂದ ಕೃಷಿಗೆ ಗೊಬ್ಬರನ ಚೇಂಜ್ ಮಾಡಬೇಕು. ಮತ್ತು ಇಂಗಾಲ ಏನು ಬರುತ್ತೆ ಅಂದರೆ ಕಾರ್ಬನಿಕ್ ಸೋರ್ಸಸ್ ಏನು ಬರುತ್ತೆ ಮಣ್ಣಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಒಂದು ವರ್ಷ ಇರ್ಬೋದು, ಒಂದೆರಡು ವರ್ಷ ಇರ್ಬೋದು. ಇದನ್ನು ನಾವು ಉಪಯೋಗ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಕಡಿಮೆ ಅಂತಂದ್ರೆ ಒಂದು 2-3 ಸಲ ನೀವು ಇದನ್ನು ನಿಮ್ಮ ಜಮೀನುಗಳಲ್ಲಿ ಆ್ಯಡ್ ಮಾಡ್ಕೊಂಡು ಬಂತು ಅಂದರೆ ಕಡಿಮೆ ಅಂತಂದರೆ ಒಂದು 10ರಿಂದ 15 ವರ್ಷದಿಂದ 20 ವರ್ಷದ ತನಕನೂ ವ್ಯಾಲಿಡಿಟಿ ಇರುತ್ತೆ. ಕಾರ್ಬನ್ ಸೋರ್ಸಸ್ ಯಾವತ್ತೂ ಕೂಡ ಮಣ್ಣಿಂದ ಮಾಯ ಆಗಿ ಹೋಗಲ್ಲ, ಮಣ್ಣಲ್ಲೇ ಉಳ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಉಪಯೋಗ ಮಾಡ್ಕೋತೀವಿ. ಇದನ್ನು ನೀವು ಒಂದ್ಸಲ ಒಂದು ಟ್ಯಾಂಕ್ ಏನು ಮಾಡುತ್ತೆ ಅಂದರೆ 60 kg ಒಂದು ಡ್ರೈ ಮಾಸ್ನ ಹಿಡಿತದೆ. ಅದರಿಂದ ಬರೋ ಔಟ್ಕಮ್ ಒಂದು 30ರಿಂದ 35 kg various ಇರುತ್ತೆ. ಅಷ್ಟು ನಾವು ಔಟ್ಕಮ್ ಇದರಿಂದ ನಮಗೆ ಸಿಗುತ್ತೆ. ಅದನ್ನು ನಾವು ಇಲ್ಲಿನ ಪುಡಿ ಮಾಡಿ ನಮ್ಮ ಗೊಬ್ಬರಗಳ ಜೊತೆಗೆ ಮಿಕ್ಸ್ ಮಾಡಿ ನಾವು ಅಪ್ಲೈ ಮಾಡೋದ್ರಿಂದ ಓಕೆ, ನಾವೀಗ ಒಂದು ಪರ್ ಪ್ಲಾಂಟ್ಗೆ ಎಷ್ಟು ಹಾಕಬೇಕು ಅನ್ನೋದಕ್ಕಿಂತ ಸರ್, ನಾವು ಒಂದು ನನ್ನ ಜಮೀನಿಗೆ ನಾನು 1 ಟನ್ ಗೊಬ್ಬರನ ಯೂಸ್ ಮಾಡ್ತಾ ಇದ್ದೀನಿ.
ಎಷ್ಟು ಹಾಕ್ಬೇಕು ಪರ್ ಪ್ಲ್ಯಾಂಟ್ಗೆ?
1 ಟನ್ ಗೊಬ್ಬರಗೆ ಕಡಿಮೆ ಅಂದರೆ ಬಹುಶಃ ಒಂದು 100 kg ಅಷ್ಟು ಜೈವಿಕ ಇದನ್ನು ಹಾಕೊಂಡ್ರೆ ಬೆಟರ್.
ಅದಂತಂದರೆ ಒಂದು 100 kg ಹಾಕೋತೀನಿ ಗೊಬ್ಬರನ ಅಂತಂದರೆ ಒಂದು 10 kg ಅಷ್ಟು ಜೈವಿಕ ಇದನ್ನು ಪುಡಿ ಮಾಡಿ ಹಾಕೊಳ್ಳೋದು ಅಂತಂದರೆ ಬೆಟರ್. ಅದು ಬಿಟ್ಟರೆ ನಮ್ಮ ಇಳುವರಿನ ನೋಡಿ ನಾವು ಯಾವ ರೀತಿ ಅಂತ ಇರುತ್ತೆ ಅದ್ರ ಮೇಲೆ ನೋಡ್ಕೊಂಡು ಹಾಕೊಳ್ಳೋದು ಉತ್ತಮ ಅಂತ ಹೇಳ್ತೀನಿ
ಸೊ ಯಾವ ಮಣ್ಣಿಗೆ ಸೂಟ್ ಆಗುತ್ತೆ ಇದು?
ಸರ್. ಯಾವ ಮಣ್ಣಿಗೆ ಅಂತಲ್ಲ ಸರ್, ನಾವು ಗೊಬ್ಬರನ ಇವಾಗ ಎಲ್ಲ ಮಣ್ಣಿಗೂ ಹಾಕ್ತಾ ಇರ್ತೀವಲ್ವ ಸರ್, ಎಲ್ಲ ಕಡೆಗೂ ಕೂಡ ನಾವು ಅಪ್ಲೈ ಮಾಡ್ಬೋದು. ಜಾಸ್ತಿ ಇದಕ್ಕೆ ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಹಣ್ಣುಗಳನ್ನ ಬೆಳೀತಾ ಇರ್ತಾರೆ ನೋಡಿ, ಹಣ್ಣುಗಳಿಗೆ ಯೂಸ್ ಮಾಡ್ತಾರೆ. ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಈಗ ಆಲ್ರೆಡಿ ಒಂದು 10-15 ಜನ ರೈತರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಬಾಳೆಹಣ್ಣನ್ನ ಬೆಳೆದಿದ್ದಾರಂತೆ. ಬಾಳೆಹಣ್ಣು ಬೆಳೆದಿರೋದ್ರಿಂದ ಇಳುವರಿ ತುಂಬ ಹೆಚ್ಚಾಗಿದೆ ಮತ್ತು ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಹಣ್ಣಾಗಿರ್ಬೋದು ಚೆನ್ನಾಗಿ ಬಂದಿದೆ, ಕಲರ್ ಆಗಿರ್ಬೋದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸೊ ಈ ಯೂನಿಟ್ ಕಾಸ್ಟ್ ಎಷ್ಟಾಗುತ್ತೆ?
ಈ ಯೂನಿಟ್ ಕಾಸ್ಟ್ ಬಂದು ಒಂದು ನೀವು ಈ ಥರ ಒಂದು ಯೂನಿಟ್ನ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಇದ್ರ ಜೊತೆಗೆ ಬಂದು ಚಿಮ್ನಿ, ಒಂದು ಟ್ಯಾಂಕು, ಅದಕ್ಕೆ ಒಂದು ಕ್ಯಾಪ್ ಬಂದು, ಮತ್ತು ಈ ಒಂದು ಇದೊಂದು ಮುಚ್ಚಳ ಬರುತ್ತೆ, ಮತ್ತು ಇದೊಂದು ಲಾಕರ್ ಬರುತ್ತೆ. ಇಷ್ಟು ಸೇರಿಸಿ ಟೋಟಲ್ ಆಗಿ ಇದು ಅರೌಂಡ್ 7,000ರಿಂದ 7,500 ರೂಪಾಯಿನ ಕಾಸ್ಟ್ ಮಾಡ್ತಾರೆ ಸರ್. ಇದು ಪ್ರೊಡಕ್ಷನ್ ಬಂದು ಮೈಸೂರಿನಲ್ಲಿಲ್ಲ, ಬ್ಯಾಂಗ್ಳೂರ್ನಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಅವ್ರು ಮಾಡ್ತಾ ಇದ್ದಾರೆ.
ಸೊ ಯಾರು ಮಾಡ್ತಾ ಇದ್ದಾರೆ?
ಬಯೋಚಾರ್ ಕಮ್ಯುನಿಕೇಷನ್ಸ್ ಅವ್ರು ಕೂಡ ಮಾಡ್ತಾ ಇದ್ದಾರೆ ಅಂತ ಇದೆ. ಮತ್ತು ಅದು ಬಿಟ್ಟರೆ ಹೈದರಾಬಾದಲ್ಲಿ ಇದೆ ಅಂತ ಹೇಳ್ತಾರೆ ಅಷ್ಟೇ. ಇದು ಬಂದಿರೋ ನ್ಯೂ ಕಾನ್ಸೆಪ್ಟ್. ಮತ್ತು ಇದನ್ನು ನಾವು ಸುತ್ತೂರಿನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ಫಸ್ಟ್ ಟೈಮ್, because ಎಲ್ರಿಗೂ ಗೊತ್ತಾಗಲಿ ಅಂತ. ಕೃಷಿ ಮೇಳದಲ್ಲಿ ಬರೋ ಎಷ್ಟೋ ಜನ ರೈತರಿಗೆ ಇದು ಗೊತ್ತಾಗಲಿ, ಅವರು ಕೂಡ ಇದರ ಪ್ರಯೋಜನನ ಪಡ್ಕೊಳ್ಳಿ ಅಂತ ಮಾಡ್ತಾ ಇದೀವಿ.
ಸೊ